ಇಲ್ಲೇ ಒಂದಿಷ್ಟು ಮನೆಗಳನ್ನ ಮಾಡಿಕೊಂಡು ಜೀವನವನ್ನ ನಡೆಸ್ತಾ ಇದ್ದಂತ ಅದೆಷ್ಟೋ ಕುಟುಂಬಗಳು ಇದೀಗ ಬೀದಿಗೆ ಬಂದಿರುವಂಥದ್ದು. ಇಲ್ಲೇ ನಾವು ಒಂದಿಷ್ಟು ಜೀವನವನ್ನ ನಡೆಸ್ತಾ ಇದ್ದೀವಿ, ಈಗ ಏಕಾಏಕಿ ನಾವು ಬೀದಿಗೆ ಬಂದಿದ್ದೀವಿ ಅಂತ ಒಂದು ಕಡೆ ಹೇಳ್ತಾ ಇದ್ದಾರೆ. ನೂರ ಐವತ್ತಕ್ಕೂ ಶೆಡ್ಗಳನ್ನ ನಿರ್ಮಾಣ ಮಾಡಿಕೊಂಡಿದ್ರು. ಸರಿಸುಮಾರು ಐದು ಎಕರೆ ಸರ್ಕಾರಿ ಮಾರ್ಗಸೂಚಿ ದರ ಒಂದ್ ಕಡೆ ಹದಿನೈದು ಕೋಟಿ ರೂಪಾಯಿ ವ್ಯಾಲ್ಯೂ ಆಗಿದೆ ಅನ್ನುವಂಥದ್ದು. ನಮ್ಮ ಮಕ್ಕಳ ಮುಂದಿನ ಭವಿಷ್ಯ ಏನು ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಮಾತಾಡ್ತಾ ಇದ್ರು. ಒಂದಿಷ್ಟು ಸರ್ಕಾರ ಆಗಿರ್ಬೋದು, ಬಿ ಬಿ ಎಂ ಪಿ ಆಗಿರ್ಬೋದು, ಒಂದಿಷ್ಟು ಪರ್ಯಾಯ ವ್ಯವಸ್ಥೆಯನ್ನ ಮಾಡಿಕೊಡ್ಬೋದಾಗಿತ್ತು. ಎಸ್, ಬೆಂಗಳೂರಿನ ಕೋಗಿಲು ಲೇಔಟ್ನ ಶ್ರೀನಿವಾಸಪುರದಲ್ಲಿ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಸರಿ ಸುಮಾರು ಇನ್ನೂರು ಮನೆಗಳು ಧ್ವಂಸ ಆಗಿರುವಂಥದ್ದು. ಜಿ ಬಿ ಎ ಒಂದ್ ಕಡೆ, ಹಾಗೆ ಬಿ ಬಿ ಎಂ ಪಿ ಅಧಿಕೃತವಾಗಿ ಒಂದ್ ಕಡೆ ಮನೆಗಳನ್ನ ಧ್ವಂಸ ಮಾಡಿದೆ. ಈಗಾಗಲೇ ಗಮನಿಸ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಸೊ ಎರಡು ದಿನಗಳಿಂದ ನಿರಂತರವಾಗಿ ಒಂದಿಷ್ಟು ಇಲ್ಲೇ ಒಂದಿಷ್ಟು ಮನೆಗಳನ್ನ ಮಾಡಿಕೊಂಡು ಜೀವನವನ್ನ ನಡೆಸ್ತಾ ಇದ್ದಂತ ಅದೆಷ್ಟೋ ಕುಟುಂಬಗಳು ಇದೀಗ ಬೀದಿಗೆ ಬಂದಿರುವಂಥದ್ದು. ಈಗಾಗಲೇ ಬಿ ಬಿ ಎಂ ಪಿ ಒಂದ್ ಕಡೆ ಹೇಳ್ತಾ ಇರುವಂಥದ್ದು, ಇಲ್ಲ ಇದು ಅನಧಿಕೃತವಾಗಿ ಒಂದಿಷ್ಟು ಮನೆಗಳನ್ನ ನಿರ್ಮಾಣ ಮಾಡಿದ್ರು, ಹಾಗಾಗಿ ಸೊ ಮೂವತ್ತು ವರ್ಷಗಳಿಂದ ನಾವು ಇಲ್ಲೇ ಜೀವನ ಮಾಡ್ತಾ ಇದ್ದೀವಿ ಅಂತ ಒಂದು ಕಡೆ ಅವ್ರು ಹೇಳ್ತಾ ಇದ್ರೆ, ಮತ್ತೊಂದು ಕಡೆ ಇಲ್ಲ ನಾವು ಇಲ್ಲಿ ಅಧಿಕೃತವಾಗಿ ನಮಗೂ ಕೂಡ ಹಕ್ಕುಪತ್ರಗಳನ್ನು ಕೊಡುವ ಮೂಲಕ ನಮಗೆ ಎಲ್ಲವೂ ಕೂಡ ಕೊಟ್ಟಿದ್ರು, ಇಲ್ಲೇ ನಾವು ಒಂದಿಷ್ಟು ಜೀವನವನ್ನ ನಡೆಸ್ತಾ ಇದ್ದೀವಿ, ಈಗ ಏಕಾಏಕಿ ನಾವು ಬೀದಿಗೆ ಬಂದಿದ್ದೀವಿ ಅಂತ ಒಂದು ಕಡೆ ಹೇಳ್ತಾ ಇದ್ದಾರೆ. ಸೊ ನೋಡಿ, ಬೆಳಗ್ಗೆ ಒಂದು ಆರು ಗಂಟೆಗೆ ಸರಿಸುಮಾರು ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಆರು ಗಂಟೆಗೆ ಏಕಾಏಕಿ ಒಂದ್ ಕಡೆ ಜೆ ಸಿ ಬಿಗಳು ಒಂದ್ ಕಡೆ ಬರುತ್ತೆ. ಅದಾದ ನಂತರ ಏನಾಗುತ್ತೆ, ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತಂದ್ರೆ ಬಹುತೇಕ ನಾವು ಗಮನಿಸ್ತಾ ಹೋದ್ರೆ ಕೋಯಿ ಕೋಗಿಲು ಬಂಡೆಯಲ್ಲಿ ಸರಿಸುಮಾರು ಎಂಬತ್ತು ಕೋಟಿ ರೂಪಾಯಿ ಮೌಲ್ಯದ ಐದು ಎಕರೆ ಜಾಗವನ್ನ ಇದೀಗ ತೆರವನ್ನ ಮಾಡಿರುವಂತದ್ದು ಸಂಪೂರ್ಣವಾಗಿ ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ. ಐದು ಕೋಟಿ ಅಂತಂದ್ರೆ ಈ ವ್ಯಾಲ್ಯೂಯೇಷನ್ ಅಂತ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಬೆಂಗಳೂರು ಉತ್ತರ ನಗರ ಪಾಲಿಕೆ ಕೋಗಿಲು ಬಡೆ ಬಂಡೆ ಬಳಿ ಏನಿದೆ ಅಲ್ಲ, ಐದು ಎಕರೆ ಜಾಗ ಒತ್ತುವರಿಯನ್ನ ತೆರವುಗೊಳಿಸಲಾಗಿದೆ. ಈಗ ಜಾಗವನ್ನ ವಶಪಡಿಸಿಕೊಳ್ಳಲಾಗಿದೆ ಅಂತ ಬೆಂಗಳೂರು ಘನತ್ಯಾಜ್ಯ ನಿರ್ವಹಣಾ ನಿಯಮಿತಿನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಆಗಿರುವಂತಹ ಕರಿಗೌಡ ಅವರು ಈಗಾಗಲೇ ಒಂದಿಷ್ಟು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಸೊ ಯಾವುದಕ್ಕಾಗಿ ನಾವು ಬಳಸಿದೀವಿ, ಏನು ಕತೆ ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾದಂತಹ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಈಗ ಬೆಂಗಳೂರು ಜಿಲ್ಲೆ ಆಗಿರ್ಬೋದು, ಯಲಹಂಕ ತಾಲೂಕು ಆಗಿರ್ಬೋದು, ಯಲಹಂಕ ಹೋಬಳಿ ಆಗಿರ್ಬೋದು, ಕೋಗಿಲು ಗ್ರಾಮ ಸರ್ವೆ ನಂಬರ್ ತೊಂಬತ್ತೊಂಬತ್ತರಲ್ಲಿ ಲಭ್ಯವಿರುವಂತಹ ಒಟ್ಟು ಹದಿನಾಲ್ಕು ಎಕರೆ ಮೂವತ್ತಾರು ಗುಂಟೆ ವಿಸ್ತೀರ್ಣ ಏನು ಜಾಗ ಇದೆ, ಅದೆಲ್ಲವೂ ಕೂಡ ಒಂದಿಷ್ಟು ಈಗ ಸರ್ಕಾರದ ಅಡಿಯಲ್ಲಿ ಈಗಾಗಲೇ ನಾವು ಗಮನಿಸ್ತಾ ಹೋದ್ರೆ ಘನತ್ಯಾಜ್ಯ ನಿರ್ವಹಣಾ ನಿಯಮಿತನ ವತಿಯಿಂದ ಪ್ರಸ್ತಾವಿತ ಬಯೋ ಮೆಥೋಸೇಷನ್ ಪ್ಲಾಂಟ್ ಅನಿಮಲೇಷನ್ ಹಾಗೆ ರೀಡಿಂಗ್ ಅನಿಮಲೇಷನ್ ಇನ್ಸೂರೆನ್ಷನ್ ಎಳ್ನೀರು ಬುರುಡೆ ಸಂಸ್ಕರಣಾ ಮತ್ತು ಸ್ಯಾನಿಟರಿ ತ್ಯಾಜ್ಯ ಸಂಸ್ಕರಣಾ ಸೌಲಭ್ಯಗಳು ಕಾರ್ಯತೊಡಗಿಸಲು ಒಂದಿಷ್ಟು ಯೋಜನೆ ಮಾಡಲಾಗಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಇಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಅದರ ಜೊತೆಗೆ ಈ ಬೆಂಗಳೂರು ಘನತ್ಯಾಜ್ಯ ನಿಯಮಿತಿನ ನಿಯಮಿತಕ್ಕೆ ಮೀಸಲಿದ್ದಂಥ ಜಾಗದಲ್ಲಿ ಐದು ಎಕರೆ ಜಾಗವನ್ನ ಅಕ್ರಮವಾಗಿ ಅನಧಿಕೃತವಾಗಿ ಒತ್ತುವರಿಯನ್ನ ಮಾಡಿಕೊಂಡು ತಾತ್ಕಾಲಿಕವಾಗಿ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ನೂರ ಐವತ್ತಕ್ಕೂ ಶೆಡ್ಗಳನ್ನ ನಿರ್ಮಾಣ ಮಾಡಿಕೊಂಡಿದ್ರು. ಇದು ಅಧಿಕಾರಿಗಳ ನೇತೃತ್ವದ ತಂಡ ಜಾಗದಲ್ಲಿ ಎಲ್ಲವೂ ಕೂಡ ಒತ್ತುವರಿಯನ್ನ ಸಂಪೂರ್ಣವಾಗಿ ತೆರವುಗೊಳಿಸಿ ಜಾಗವನ್ನ ಸಂಸ್ಥೆಯ ವಶಕ್ಕೆಯನ್ನ ಪಡೆಯಲಾಗಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಮಾಹಿತಿ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಸೊ ಈಗಾಗಲೇ ಗಮನಿಸ್ತಾ ಹೋದ್ರೆ ಅನಧಿಕೃತ ಒತ್ತುವರಿ ತೆರವನ್ನ ಕಾರ್ಯಾಚರಣೆ ಪೊಲೀಸ್ ಅಧಿಕಾರಿಗಳು ಒಂದ್ ಕಡೆ ಭದ್ರತೆಯಲ್ಲಿ ಮಾಡಿರುವಂತದ್ದು. ಸೊ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಎಪ್ಪತ್ತು ಮಾರ್ಷಲ್ಗಳಾಗಿರ್ಬೋದು, ಇನ್ನೂರು ಮಂದಿ ಮಾನವ ಸಂಪನ್ಮೂಲ ಮೂಲಕ ಒಂದಿಷ್ಟು ನಡೀತಿದೆ ಅನ್ನುವಂಥದ್ದು. ಅನಧಿಕೃತ ಒತ್ತುವರಿ ತೆರವಿಗಾಗಿ ಒಂಬತ್ತು ಟ್ರ್ಯಾಕ್ಟರ್ಗಳಾಗಿರ್ಬೋದು, ಒಂಬತ್ತು ಜೆ ಸಿ ಬಿಗಳ ಯಂತ್ರಗಳನ್ನ ಬಳಸಿ ಒಂದಿಷ್ಟು ಸರಿಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಅನಧಿಕೃತ ಶೆಡ್ಗಳನ್ನ ನೆಲಸಮಗೊಳಿಸಲಾಗಿದೆ ಅಂತ ಈಗಾಗಲೇ ಒಂದಿಷ್ಟು ಅಧಿಕೃತವಾಗಿ ಹೇಳಿದ್ದಾರೆ. ಸೊ ಈಗ ಒತ್ತುವರಿಗೊಳಿಸಿರುವಂತ ಈ ಜಾಗ ಏನಿದೆ, ಸರಿಸುಮಾರು ಐದು ಎಕರೆ ಸರ್ಕಾರಿ ಮಾರ್ಗಸೂಚಿ ದರ ಒಂದ್ ಕಡೆ ಹದಿನೈದು ಕೋಟಿ ರೂಪಾಯಿ ವ್ಯಾಲ್ಯೂ ಆಗಿದೆ ಅನ್ನುವಂಥದ್ದು. ಸೊ ಈಗ ಸರ್ಕಾರವು ಕೂಡ ತನ್ನದೇ ಆದಂತ ಒಂದಿಷ್ಟು ಆ ನಿಯಮಗಳನ್ನ, ಅಂತಂದ್ರೆ ಅನಧಿಕೃತವಾಗಿ ಒಂದಿಷ್ಟು ಮನೆಗಳನ್ನ ಕಟ್ಕೊಂಡಿದ್ರು, ಸರಿಸುಮಾರು ಮೂವತ್ತು ವರ್ಷಗಳಿಂದ ನಾವು ಇಲ್ಲಿ ಜೀವಿಸ್ತಾ ಇದ್ದೀವಿ ಅಂತ ಅದೆಷ್ಟೋ ಜನ ಒಂದಿಷ್ಟು ಅಂತಂದ್ರೆ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಬಡವರಿದ್ದಾರೆ, ಬಹಳಷ್ಟು ಜನ ಇಲ್ಲಿ ದುಡ್ಕೊಂಡು ತಿನ್ನೋರಿದ್ದಾರೆ. ಅದ್ರ ಜೊತೆ ಮತ್ತೊಂದು ಕಡೆ ಭಿಕ್ಷೆ ಬೇಡ್ಕೊಂಡು ತಿನ್ಕೊಂಡು ಒಂದಿಷ್ಟು ಜೀವನವನ್ನ ಮನೆಗಳನ್ನ ಕಟ್ಕೊಂಡಿದ್ರು. ಈಗ ನಾವಾಯ್ತು ಸ್ವಾಮಿ, ಬೇರೆಯವರು ಹೇಗೆ, ಒಂದಿಷ್ಟು ನಮ್ಮ ಮಕ್ಕಳ ಮುಂದಿನ ಭವಿಷ್ಯ ಏನು ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಮಾತಾಡ್ತಾ ಇದ್ರು. ಅಂದ್ರೆ ಸಾಕಷ್ಟು ಜನ ಇಲ್ಲೇ ಒಂದಿಷ್ಟು ಜೀವಿಸಿದ್ದಾರೆ. ಸೊ ಸರಿಸುಮಾರು ನೂರ ಐವತ್ತು ಕುಟುಂಬಗಳು ಇದೀಗ ಒಂದ್ ಕಡೆ ಮನೆ ಹೊರಗಡೆ ಬಂದಿರೋದ್ರಿಂದಾಗಿ, ಬೀದಿಗೆ ಬಂದಿರೋದ್ರಿಂದಾಗಿ ಒಂದಿಷ್ಟು ಸರ್ಕಾರ ಆಗಿರ್ಬೋದು, ಬಿ ಬಿ ಎಂ ಪಿ ಆಗಿರ್ಬೋದು, ಒಂದಿಷ್ಟು ಪರ್ಯಾಯ ವ್ಯವಸ್ಥೆಯನ್ನ ಮಾಡಿಕೊಡ್ಬೋದಾಗಿತ್ತು. ಸೊ ಒಂದಿಷ್ಟು ಪರ್ಯಾಯ ವ್ಯವಸ್ಥೆ ಮಾಡಿದ ನಂತರ ಸೊ ಈಗ ನೀವು ಜಾಗವನ್ನ ಖಾಲಿ ಮಾಡಬಹುದಾಗಿತ್ತು ಅನ್ನೋದ್ರ ಬಗ್ಗೆ ಏನಾದ್ರೂ ಒಂದಿಷ್ಟು ಮನವಿಯನ್ನ ಮಾಡಬಹುದಾಗಿತ್ತು. ಆದ್ರೆ ನೋಟಿಸ್ ಅನ್ನ ಕೊಡದೆ ಒಂದ್ ಕಡೆ ಸರ್ಕಾರಿ ಜಾಗವನ್ನ ಯಾವ ರೀತಿಯಾಗಿ ನಾವು ನೋಟಿಸ್ ಅನ್ನ ಕೊಡಬೇಕಾಗುತ್ತೆ, ಸರ್ಕಾರಿ ಜಾಗಕ್ಕೆ ಅದು ನಮ್ಮ ಜಾಗ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೂಡ ಮಾತಾಡಿದ್ರಂತೆ. ಈ ರೀತಿಯಾಗಿ ಒಬ್ಬರು ಅಂದ್ರೆ ಪ್ರತಿಯೊಬ್ಬರು ಕೂಡ ಇಲ್ಲಿ ಹೇಳುವಂತ ಕೆಲಸವನ್ನ ಮಾಡಿದ್ರು. ಸರಿಸುಮಾರು ಗಮನಿಸ್ತಾ ಹೋದ್ರೆ ಈ ರೀತಿಯಾದಂಥ ಒಂದಿಷ್ಟು ಬೆಳವಣಿಗೆ ಸರ್ಕಾರ ಆಗಿರ್ಬೋದು, ಜನಪ್ರತಿನಿಧಿಗಳು ನಾಯಕರಾಗಿರ್ಬೋದು, ಒಂದಿಷ್ಟು ಈ ಭಾಗದ ನಾಯಕರುಗಳಾಗಿರ್ಬೋದು, ಎಲ್ಲರೂ ಕೂಡ ಒಂದಿಷ್ಟು ಗಮನ ಹರಿಸಿ ಆ ಬಡವರಿಗೆ ಒಂದು ಸರಿಯಾದಂಥ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಡಬೇಕು ಅನ್ನೋದೇ ನಮ್ಮೆಲ್ಲರ ಆಶಯ. ಕ್ಯಾಮ್ರಾ ಪರ್ಸನ್ ರಿಯಾ ಜೊತೆ ನಾನು ಸಿರಾಜ್ ವಾಲಿಕರ್, Rebel TV, Bengaluru.